ಪಶ್ಚಿಮ ಘಟ್ಟಗಳಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಬೀಜ ಬಿತ್ತಿ ಸಮೃದ್ಧಿ ಬೆಳೆಯ ನಿರೀಕ್ಷೆಯಲ್ಲಿದ್ದ ಅನ್ನದಾತನ ಕನಸಿನ ಮೇಲೆ ನೀರೆರಚಿದಂತಾಗಿದೆ. ಮೊದಲು ಬೆಳೆದ ಬೆಳೆ ನೀರಿಗೆ ಆಹುತಿಯಾಗಿ ಈಗ ಮತ್ತೊಮ್ಮೆ ಬಿತ್ತನೆ ಮಾಡುವ ಸಂದರ್ಭ ಎದುರಾಗಿದೆ. ಈ ಬಾರಿ ಅವಧಿಗೂ ಮುನ್ನ ಮಳೆರಾಯ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ಇದರಿಂದ ಪ್ರತಿ ವರ್ಷದಂತೆ ಬೀಜ ಬಿತ್ತಿ ಭತ್ತ ಬಿತ್ತಿ ಉತ್ತಮ ಬೆಳೆಯ ನಿರೀಕ್ಷೆಯಲ್ಲಿದ್ದ ರೈತನ ಅಂದಾಜು ತಪ್ಪಿದಂತಾಗಿದೆ. ಅತಿವೃಷ್ಟಿಯಿಂದಾಗಿ ಕಷ್ಟಪಟ್ಟು ಬೆಳೆದಿದ್ದ ಬೆಳೆ ನೀರಿಗೆ ಆಹುತಿಯಾಗಿದೆ. ಮತ್ತೆ ಸಾಲ ಸೋಲ ಮಾಡಿ ಮತ್ತೊಬ್ಬರ ಸಹಾಯ ಪಡೆದು ಬಿತ್ತನೆ ಮಾಡುತ್ತಿರುವ ದೃಶ್ಯಗಳು ಬೆಳಗಾವಿ ತಾಲೂಕಿನಲ್ಲಿ ಕಂಡುಬರುತ್ತವೆ. ಬೆಳಗಾವಿ ತಾಲೂಕಿನ ಉಚ್ಗಾಂವ್, ಸುಡಗ, ಕಲ್ಲಿಹೊಳ, ಕುದ್ರೆಮನಿ, ಹಲಗಾ, ಬಸ್ವಾಡ್ ಇನ್ನುಳಿದ ಕಡೆಗಳಲ್ಲಿ ಹೆಚ್ಚಾಗಿ ಭತ್ತವನ್ನ ಬೆಳೆಯಲಾಗುತ್ತಿದೆ. ಆಲೂಗಡ್ಡೆ ಮತ್ತು ಇನ್ನುಳಿದ ತರಕಾರಿಗಳು ಇವರ ಉಪ ಬೆಳೆಗಳಾಗಿವೆ. ಅಧಿಕ ಮಳೆಯ ಹಿನ್ನೆಲೆ ಮೊದಲೊಮ್ಮೆ ಬೆಳೆದ ಬೆಳೆ ಹಾಳಾಗಿ ಹೋಗಿದ್ದು, ಈಗ ಮತ್ತೊಮ್ಮೆ ಭತ್ತದ ಲಾವಣಿಯನ್ನು ಮಾಡಲಾಗುತ್ತಿದೆ. ಈ ಬಾರಿ ಮಳೆ ಅವಧಿಗೂ ಮುನ್ನವೇ ಆರಂಭಗೊಂಡಿದೆ. ಈ ಹಿನ್ನೆಲೆ ರೈತರು ದ್ವಂದ್ವಕ್ಕೆ ಸಿಲುಕಿದ್ದಾರೆ. ಮೊದಲು ಭತ್ತ, ನಂತರದಲ್ಲಿ ಆಲೂಗಡ್ಡೆ ಸೇರಿದಂತೆ ಇನ್ನುಳಿದ ಬೆಳೆಗಳನ್ನು ಬೆಳೆಯುತ್ತಿದ್ದೇವೆಂದು ರೈತರು ತಿಳಿಸಿದರು.
हां, काय काम जातं शेत? काय चालू आहे?
शेतीत शेतीत आता रोप लावायचं, बायका चालू आता.
काय चालू आहे काम? पाऊस भरपूर आला का यावर्षी?
पाऊस हा झाला तर भात पहिली भातं पेरली गेली, आता दुसरीकडे भात आणून लावाय लावायला लागल. होय, आमचं पहिलं पाणी भरलं की ते पा पावसानं मग त्यानं बाद झालं सर्व.
एवढंच.
हा, आणि आजूबाजूला
आजूबाजूलाही भाग हे रताळे आहेत, ऊस आहे,
शे- शेतामध्ये काम जोर आहे.
आणि जोर आहे.
दरवर्षी या सीझन मध्ये असते काय?
ह्या ह्या सीझनमध्येच.
पाऊस लवकर आला की यावर्षी?
ह्यावर्षी पाऊस आला जास्त लवकर आला, रोप पण लवकर आलं.
ಭತ್ತದೊಂದಿಗೆ ಕಬ್ಬು, ಗೆಣಸು, ಆಲೂಗಡ್ಡೆ ಇನ್ನುಳಿದ ಬೆಳೆಗಳನ್ನು ಇಲ್ಲಿ ಬೆಳೆಯಲಾಗುತ್ತಿದೆ. ಮೊದಲು ಬೆಳೆದ ಭತ್ತ ನೀರಿಗೆ ಆಹುತಿಯಾಗಿತ್ತು. ಈಗ ಮತ್ತೆ ಭತ್ತವನ್ನು ಬೆಳೆಯುವ ಪರಿಸ್ಥಿತಿ ಎದುರಾಗಿದೆ. Vinod Kolkar, K M M Kannada news, Belagavi.